ಓಂ ಶ್ರೀ ಸಾಯಿನಾಥಾಯ ನಮಃ. ಸದ್ಗುರು ಶ್ರೀ ಸಾಯಿನಾಥವರ ಪಾದಗಳಿಗೆ ನಮಸ್ಕರಿಸಿ ಈ ಅಧ್ಯಾಯವನ್ನು ಮುಂದುವರಿಸುತ್ತೇನೆ. ಶಿರಡಿಗೆ ಬಂದಾಗ ಸಾಯಿಬಾಬಾರು ಹೇಗಿದ್ದರು ಅಂತ ತಿಳ್ಕೊಳ್ಬೇಕಾಗಿದೆ. 16ನೇ ವಯಸ್ಸಿನಿಂದನೂ ಅವರು ತಲೆಯನ್ನು ಕಟ್ಟಿಂಗ್ ಮಾಡಿಸಿರಲಿಲ್ಲ, ಕೂದಲು ಬಿಡ್ತಾಯಿದ್ರು. 16 ವರ್ಷಕ್ಕೆ ಅಷ್ಟು ಕೂದಲು ಅದಾವ ಅಂದ್ರೆ ಮೊದಲಿಂದನೂ ಅವ್ರು ಮಾಡಿಸಿರ್ಲಿಕ್ಕಿಲ್ಲ, ಜಟ್ಟಿ ಇದ್ದ ಥರ ಇದ್ದರು ಏನ್ರಿ. ಅಲ್ಲಿಂದ ಮುಂದೆ ಅವರು ಬಾವಿಯಿಂದ ನೀರು ಸೇದೋದು, ತೊಗೊಂಬರೋದು, ಅಲ್ಲಿ ತೋಟ ಬೆಳೆಸೋದು ಅದೆಲ್ಲ ಮಾಡಿಕೊಂಡು ಒಳ್ಳೆಯ ಒಂದು ಆ ಜಾಗವನ್ನು ಅದೊಂದು ಪ್ರಾರಂಭ ಮಾಡಿದರು. ಧಾರ್ಮಿಕ ಸ್ಥಾನವನ್ನಾಗಿ ಮಾಡಲಿಕ್ಕೆ ನೀರು ಎರೆದ್ರು. ಅಲ್ಲಿಂದ ಚಾಲು ಆಯ್ತು ನೋಡಿರಿ ಏನ್ರಿ. ಸುಮಾರು 3 ವರ್ಷಗಳ ಪರಿಶ್ರಮದಿಂದ ಆ ತೋಟ ನಿರ್ಮಾಣ ಆಯಿತು. ಮುಂದೆ ಅಕ್ಕಲಕೋಟೆ ಮಹಾರಾಜರು ಭಕ್ತಿ ಕೃಷ್ಣಾಜಿ ಇದ್ದರು. ಭಕ್ತ ಕೃಷ್ಣಾಜಿ ಯಾರವರ ಬಾಯಿ, ಭಕ್ತ ಬಾಯಿ ಕೃಷ್ಣಾಜಿ ಅಲಿಬಾಗಕರ್ ಏನ್ರಿ. ಅವರು ತಮ್ಮ ಗುರುವಿನ ಫೋಟೋ ಒಂದನ್ನು ಇಟ್ಕೊಂಡು ಪೂಜಿಸುತ್ತಿದ್ದರು. ಇಲ್ಲಿ ಓದ್ತೀನಿ ನೋಡ್ರಿ. ಒಂದು ದಿನ ಅಕ್ಕಲಕೋಟೆಗೆ ಹೋಗಿ ಗುರುಗಳ ಪಾದದರ್ಶನ ಮಾಡಬೇಕೆಂದು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡರು. ಆದರೆ ಅಲ್ಲಿಗೆ ಹೋಗುವ ಮುನ್ನವೇ ಅಕ್ಕಲಕೋಟೆಯ ಮಹಾರಾಜರು ಕನಸಿನಲ್ಲಿ ಕಾಣಿಸಿಕೊಂಡು, ಈಗ ನನ್ನ ವಿಶ್ರಾಂತಿ ಸ್ಥಳ sirdi, ನೀನು ಅಲ್ಲಿಗೆ ಬಂದು ಪೂಜೆ ಮಾಡು ಎಂದರು. ಈ ಸ್ಮಾರಕವಾಗಿ ಬಾಯಿ ಕೃಷ್ಣಾಜಿ ಅವರ ಪಾದುಕೆಗಳನ್ನು ತಯಾರಿಸಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಇದು ನಡೆದದ್ದು ಸುಮಾರು 1912ರಲ್ಲಿ. ಈ ಥರ ಒಂದು ದಾಖಲೆ ಇದೆ. 1912ರಲ್ಲಿ ಅವರ ಪಾದುಕೆಗಳನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು ಅಂತ ಒಂದು ಪ್ರತೀತಿ ಇದೆ. ಏನ್ರಿ ಡಾಕ್ಟರ್ ರಾಮರಾವ್ ಕೋಠಾರಿ ಎಂಬುವರು, ಇವೆಲ್ಲ ಏನು ಹೆಸರದಾವು ಇವೆಲ್ಲ ದೊಡ್ಡ ದೊಡ್ಡ ವಕೀಲರು, ಆಫೀಸರು, ರಿಟೈರ್ಡ್ ಮಂದಿ ಆ ಥರನೂ ಅದಾರ, ಮತ್ತು ವ್ಯಾಪಾರಸ್ಥರು ಹಿಂಗೂ ಅದಾರ. ಅವರೆಲ್ಲ ಇದನ್ನು ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಅವರಿಗೆಲ್ಲ ಭೇಟಿಯಾಗಿ ಅವರು ಬಂದಾಗೂ ಮಠ ಮಸೀದಿ ಒಳಗೆ ಕುಂತು ಅವ್ರದ್ದೆಲ್ಲ ಟಿಪ್ಪಣಿಗಳನ್ನು ನೋಟ್ ಮಾಡಿಕೊಂಡು ಇದನ್ನೆಲ್ಲ ತಯಾರು ಮಾಡಿದ್ದೈತಿ. ಈ ಥರ ಅವರೆಲ್ಲನೂ ಟಿಪ್ಪಣಿ ರೆಡಿ ಮಾಡ್ಕೊಂಡು ಹೋಗಿ ನೀನು ಅಂಥೇಳಿ ಸಾಯಿಬಾಬಾರವರೇ ಹೇಮಾಡ್ ಪಂತ್ ಅವ್ರಿಗೆ ಮತ್ತು ಇನ್ನೂ ಉಳಿದವ್ರಿಗೆ ಒಂದು 5-6 ಜನ ಏನ್ರಿ ಮೂಲ ಮರಾಠಿ ಒಳಗೆ ಬರೆದಿದ್ರು ಅಂತ ಹೇಳಿದ್ವಲ್ಲ, ಆ ರೀತಿ ಇದೆ. ಅಲ್ಲಿಂದ ಮುಂದೆ ಈ ಶ್ರಾವಣ ಶುದ್ಧ ಪೂರ್ಣಿಮೆ ದಿನ ಒಂದು ಇದನ್ನು ಮಾಡಬೇಕು 11 ಗಂಟೆಗೆ ಸರಿಯಾಗಿ ಅಂತಾರೆ. ಆವಾಗ ಆ ಪಾದುಕೆಗಳ ಅದೊಂದು ಮುಹೂರ್ತದಲ್ಲಿ ಪಾದುಕೆಗಳನ್ನು ಅಗದಿ ಮೆರವಣಿಗೆ ಮಾಡಿಕೊಂಡು ತೊಗೊಂಡು ಬಂದು ಅವರು ದ್ವಾರಕಾಮಾಯಿಗೆ ತರ್ತಾರೆ. ಅದೇನು ಮಸೀದಿ ಅನ್ನೋದು ಈಗ ದ್ವಾರಕಾಮಾಯಿ ಆಗ್ಯದಲ್ಲ, ಅಲ್ಲಿ ಅದನ್ನು ತೊಗೊಂಬರ್ತಾರೆ. ತೊಗೊಂಬಂದು ಅದನ್ನು ಬೇವಿನ ಮರದ ಅಡಿ ಇವರು ಯಾವಾಗಲೂ ಅಲ್ಲೇ ಕುಂದಿರ್ತಿದ್ರಲ್ಲ, ಹಿಂಗಾಗಿ ಅಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡಿದರು. ಏನ್ರಿ ಬಾಬಾರವ್ರಿಗೆ ಇನ್ನೇನು ಮತ್ತಿದು 1912ರೊಳಗೆ ಇದೆಲ್ಲ ಪ್ರತಿಷ್ಠಾಪನೆ ಸಂದರ್ಭದೊಳಗೆ ಬಂದಿದ್ರಲ್ಲ ಅಕ್ಕಲಕೋಟೆ ಮಹಾರಾಜರು, ಮಹಾರಾಜರ ಭಕ್ತರು ಬಾಯಿ ಕೃಷ್ಣಾಜಿ ವಾಪಸ್ ಹೋಗ್ತಾನೆ ಅಂತಂತಾರೆ. ಯಾಕಂತಾರೆ, ಅಲ್ಲಿ ಅಕ್ಕಲಕೋಟೆಗೆ ಹೋಗ್ಬೇಕು, ಅಲ್ಲೇನಿದೆ ಅಕ್ಕಲಕೋಟೆ ಮಹಾರಾಜರು ನಮ್ಮ ಗುರುಗಳು, ಅಕ್ಕಲಕೋಟೆ ಮಹಾರಾಜರು ನಾನೇ ಇಲ್ಲಿದ್ದೀನಿ ಅಂತ. ಕೃಷ್ಣ ಸ್ವಪ್ನದೊಳಗೆ ಈ ಕನಸಿನಲ್ಲಿ ಬಂದವರು ಹೇಳಿದ್ದು ಮತ್ತು ಇಲ್ಲಿ saibaba ರು ಇಲ್ಲೇ ಅದಿನಲ್ಲಿ ನಾನೇ ಮತ್ತೆ ಅಲ್ಲಿ ಹೋಗ್ತೀನಿ ಅಂತ ಹೇಳಿದ್ದು, ಇವೆರಡೂ ನೋಡಿಕೊಂಡು ಅವರು ಏನೈತಿ ಅವತ್ತಿನಿಂದ ಒಂದು ನಿರ್ಧಾರ ಮಾಡ್ತಾರೆ, ಹೌದು ಇಲ್ಲೇ ಇರಬೇಕು, saibaba ರು ಇಲ್ಲೇ ಅದಾರ ಅಂತ. ಮುಂದೊಂದು ದಿನ ಏನಕ್ಕಂತಂದ್ರೆ shirdi ಒಳಗೆ ಹಿಂಗೆ ಅವರು ಸಾಧು ಸಂತರ ಜೊತೆ ಇರ್ತಿದ್ರು, ಎಲ್ಲ ಇರ್ತಿದ್ರು. ಅಲ್ಲಿಗೆ ಮತ್ತೆ ಇವರು ಅಲ್ಲಿ ಒಬ್ಬ ಮೊಹಿದ್ದೀನ್ ತಾಂಬೋಳಿ ಅನ್ನೋ ಇರ್ತಾನೆ, ಅವ ಒಂದು ಸ್ವಲ್ಪ ಭಾಳ ರಾವ್ ಇರ್ತಾನೆ, ಕುಸ್ತಿ ಪೈಲ್ವಾನ್ ಇರ್ತಾನೆ. ಅವಾಗ ಬಾಬಾರು saibaba ರು ಕುಸ್ತಿ ಹಿಡಲಿಕ್ಕೆ ಮುಂದೆ ಆಗ್ಬಿಡ್ತಾರೆ, ಹಿಡಿದು ಬಿಡ್ತಾರೆ, ಕುಸ್ತಿ ಹಿಡಿದು ಸೋಲ್ತಾರೆ. ಅಲ್ಲಿಂದ ಏನೈತಿ ಮುಂದೆ ಅವ ತಾಂಬೋಳಿ ಇವರಿಗೆ ಶಿಷ್ಯ ಆಗಿಬಿಡ್ತಾನೆ. ರಾತ್ರಿ ಹೊತ್ತು ಅಲ್ಲಿನೇ ಮಲಗ್ತಿದ್ರು ಇವರು saibaba ರು, ದ್ವಾರಕಾಮಾಯಿಯಲ್ಲಿ ಮಲಗ್ತಿದ್ರು. ಒಂಥರ ಏನಪ್ಪ ಅಂದ್ರೆ ಹೆಂಗೆ ಮಲಗ್ತಾರೆ ಇವರು ಅನ್ನುವಂಥದ್ದು ಅಕ್ಕಪಕ್ಕ ಇದ್ದವ್ರಿಗೆ ಸ್ವಲ್ಪ ದೊಡ್ಡ ಇವರು ಶ್ಯಾಮ ಅವರು ಶಿಷ್ಯರಿಗೆ ಒಂಥರ ಇದಾಗ್ತಿತ್ತು. ಅದನ್ನು ಯಾರೂ ಕೇಳೋಕೆ ಧೈರ್ಯ ಮಾಡ್ತಿದ್ದಿಲ್ಲ. ಒಂದು ಗೋಣಿ ಚೀಲ ಒಂದು ಹಾಸ್ಕೊಂಡು ಕುಂತು ಬಿಡೋರು ಹಗಲಿನಲ್ಲಿ ಆಸನ, ಮತ್ತು ರಾತ್ರಿ ಏನೈತಿ ಅದೊಂದು ಮಂಚದ ಗತೆ ತೂಗುಲ ಗತೆ ಮಾಡಿದ್ರು, ಅದ್ರ ಮ್ಯಾಗ ಮಕ್ಕೊಳ್ಳೋರು. ಮತ್ತು ಅದ್ರ ಮ್ಯಾಗ ದೀಪ ಹಚ್ಚಿಟ್ಕೊತಿದ್ರು. ಆ ದೀಪ ಹೆಂಗೆ ನಿಲ್ತಿದ್ವು, ಅವ್ರು ಹೆಂಗೆ ಮಲಗ್ತಿದ್ರು, ಅದು ನೋಡಿದ್ರೆ ಹರಿದು ಬೀಳುವಂಗಿತ್ತು. ಆ ಅರ್ಬಿ ಸುತ್ತಿ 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 ಕಟ್ಟಿದ್ರು, ಹಗ್ಗ ಮಾಡಿ, ಅರ್ಬಿನ ತಿರುಗಿಸಿ ಹಗ್ಗ ಮಾಡಿ ಕಟ್ಟಿದ್ದಂಥದ್ದು. ಅದನ್ನೆಲ್ಲ ಒಂದು ರೀತಿಯಿಂದ ಅಲ್ಲಿ ಅಕ್ಕಪಕ್ಕ ಇರುವಂಥ ಆ ಶಿಷ್ಯರಿಗೂ ಒಂಥರ ವಿಚಿತ್ರ ಆಗಿಬಿಡ್ತಿತ್ತು. ಏನು ಕೇಳಂಗೂ ಇಲ್ಲ ಅಜ್ಜರಿಗೆ, ಹಿಂಗಾಕಿತ್ತು. ಊರೊಳಗೆ ಹೋಗಿ ಅಜ್ಜರು ಮೊದಲು ಒಬ್ಬರೇ ತರ್ತಿದ್ರು, ನಂತರ ಶಿಷ್ಯರು ಹೋದರು. ಇವರೆಲ್ಲ ಎಣ್ಣೆ ಕೊಡ್ರಿ ಎಣ್ಣೆ ಕೊಡ್ರಿ ಅಂತ ಕೇಳ್ಕೊಂಡು ಹೋಗ್ಬೇಕು, ಅವ್ರು ಎಣ್ಣೆ ಕೊಡು ಒಂದು ಡಬ್ಬ ತೊಗೊಂಡು. ಆದ್ರೆ ಅದಕ್ಕೆ ಒಂದು ಥರ ಏನೇನೋ ಮಾಡಿ ಎಲ್ಲರೂ ಮಾತಾಡ್ಕೊಂಡು, ಏ ಎಣ್ಣೆ ಕೊಡೋಂಗಿಲ್ಲ ಮತ್ತು ಆಯಿತು ಅಂತೇಳಿ saibaba ರು ಒಳ್ಳೆ ವಾಪಸ್ ಮಸೀದಿಗೆ ಬಂದರು. ಬಂದು ಏನೈತಿ ಎಲ್ಲ ದೀಪಗಳನ್ನು ನೀರು ಹಾಕ್ರಿ ಹಚ್ಚಿರಿ ಅಂತ ನೀರು ಹಾಕಿ ಹಚ್ಚಿದ್ರು. ಅದು ಉರಿದ್ಬಿಟ್ವು. ಆವಾಗ ಮತ್ತು ವ್ಯಾಪಾರಸ್ಥರೆಲ್ಲ ಬಂದು, ಇಲ್ಲ ತಪ್ಪಾತು ನಮ್ಮನ್ನು ಕ್ಷಮ ಮಾಡಿರಿ ಅಂಥೇಳಿ ತಪ್ಪು ಕೇಳಿಕೊಂಡು ಅಪ್ಪವ್ರ ಕಡೆಯಿಂದ ಮತ್ತು ಆಶೀರ್ವಾದ ತೊಗೊಂಡು ಹೋದ್ರಂತೆ. ಮತ್ತು ಅವಾಗ ಅಜ್ಜರುಗಳು saibaba ಅಜ್ಜರು ಎಲ್ಲರೂ ಭಕ್ತರಿಗೆ ಹೇಳ್ತಿದ್ರು ಏನಂತಂದ್ರೆ, ನನ್ನ ಭಕ್ತರ ಮನೆಯಲ್ಲಿ ಊಟಕ್ಕಾಗಲಿ ಉಡಲಿಕ್ಕಾಗಲಿ ಕೊರತೆ ಇರುವುದಿಲ್ಲ. ಯಾರು ನನ್ನನ್ನು ನಿಶ್ಚಲ ಚಿತ್ತದಿಂದ ಪೂಜಿಸುತ್ತಾರೆಯೋ ಅಂಥವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ನನ್ನ ವಿಶೇಷ ಗುಣ. ಏನ್ರಿ, ಆಹಾರ ಮತ್ತು ಬಟ್ಟೆಗಾಗಿ ಬಹಳ ಕಷ್ಟಪಡಬೇಡಿರಿ. ಏನನ್ನಾದರೂ ಬೇಕಾಗಿದ್ದಲ್ಲಿ ಆ ಭಗವಂತನಲ್ಲಿ ಬೇಡಿರಿ. ಅವನ ದಯೆ ಮತ್ತು ಆಶೀರ್ವಾದವು ಲಭಿಸುವಂತೆ ಪ್ರಯತ್ನಿಸಿ. ಪ್ರಾಪಂಚಿಕ ವಿಷಯದಲ್ಲಿ ಆಸಕ್ತಿ ಬೇಡ. ಪರಮಾತ್ಮನನ್ನು ಮನಸ್ಸಿನಲ್ಲಿ ಮೂಡಿಸಿಕೊಳ್ಳಿರಿ. ಪಂಚೇಂದ್ರಿಯಗಳೆಲ್ಲವನ್ನು ಒಂದುಗೂಡಿಸಿ ತ್ರಿಕರಣ ಶುದ್ಧಿಯಿಂದ ಆ ಪರಮಾತ್ಮನನ್ನೇ ಪೂಜಿಸಿರಿ. ಯಾವಾಗಲೂ ನಿಶ್ಚಲ ಚಿತ್ತದಿಂದ ನನ್ನನ್ನೇ ಸ್ಮರಿಸಿರಿ. ಸಂಸಾರ ತಾಪತ್ರಯಗಳ ಕಡೆಗೆ ಗಮನ ಕೊಡದಿರಿ. ಆಗ ಶಾಂತಿ ಉಂಟಾಗುತ್ತದೆ. ಮನಸ್ಸು ಚಂಚಲತೆಯಲ್ಲಿದ್ದರೆ ಶಾಂತಿ ಉಂಟಾಗುವುದಿಲ್ಲ.
ನೋಡಿರಿ, ಈ ರೀತಿ ಹೇಳ್ತಿದ್ರಂತ. ಅದನ್ನು ಕರೆಕ್ಟಾಗಿ ಅವ್ರು ಹೆಂಗೆ ಹೇಳ್ತಿದ್ರು ಅನ್ನೋದನ್ನು ಅವರು ಈ ಚರಿತ್ರೆಗಳ ಪುಸ್ತಕಗಳಲ್ಲಿ ಬರೆದಿದ್ದಾರೆ. ಸಾಯಿ ಲೀಲಾ ಮಾಸಿಕದಲ್ಲಿ, ಭಜನಾ ಮಾಲಾದಲ್ಲಿ, ಸಚ್ಚರಿತ್ರೆಯಲ್ಲಿ, ಎಲ್ಲ ಗ್ರಂಥಗಳಲ್ಲಿ ಬಂದಿದೆ ಇದು. 1925ನೇ ವರ್ಷದ ಸಂಚಿಕೆಯಲ್ಲಿ ಸಹಿತ ಇದು ಸಾಯಿ ಲೀಲಾ ಪುಸ್ತಕದಲ್ಲಿ ಪ್ರಕಟವಾಗಿದೆ. ಇದೇ ರೀತಿ ಇನ್ವರ್ಟೆಡ್ ಕಾಮದೊಳಗೆ ಐತೆ ಏನ್ರಿ. ಹಿಂಗೆ ಅನೇಕ ಸಾಯಿಬಾಬಾರ ಲೀಲೆಗಳು ಪ್ರಾರಂಭವಾದವು ಮತ್ತು ಭಕ್ತರಿಗೆ ಅವರ ಶುಭಾಶೀರ್ವಾದ ಮತ್ತು ಧೈರ್ಯ ತುಂಬುವ ಕೆಲಸ, ಸಮಾಜಮುಖಿ ಕೆಲಸ ಏನ್ರಿ. ಈ ಕಲಿಯುಗದಲ್ಲಿ ಭಗವಂತ ದೇವರು ತಾನೇ ಬರಲಾರ್ದ ದೈವ ಈ ಹಿಂದೆ ದೇವತೆಯರಿಗೂ ರಾಕ್ಷಸರು ಕಾಡ್ತಿದ್ರು. ಅವ್ರಿಗೆ ಬರುವಂಥ ಕಷ್ಟವನ್ನು ಪರಿಹರಿಸಲಿಕ್ಕೆ ಆವಾಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಅವರೆಲ್ಲ ಒಂದೊಂದು ಒಂದೊಂದು ಅವತಾರದೊಳಗೆ ದೇವರು ಭಗವಂತ ಪರಮೇಶ್ವರ ಎಲ್ಲ ಅವತಾರದೊಳಗೆ ಬಂದು ರಾಕ್ಷಸ ಸಂಹಾರ ಮಾಡಿ ಕಾಳಿ ಅವತಾರದಲ್ಲಿ ಬಂದು ರಾಕ್ಷಸ ಸಂಹಾರ ಮಾಡ್ತಿದ್ದರು. ಹಾಗೆ ನಂತರ ವೀರಭದ್ರೇಶ್ವರ ಅವತಾರ, ಶ್ರೀನಿವಾಸ ವೆಂಕಟೇಶ್ವರ ಅವತಾರ ಎಲ್ಲ ಆಗಿದ್ದು. ಹಂಗೆ ದಶಾವತಾರದಿಂದ ದೇವರು ಆ ದೇವತೆಗಳನ್ನು ರಕ್ಷಣೆ ಮಾಡ್ತಿದ್ದರು. ಬಟ್ ಈಗ ಅದು ಕಲಿಗಾಲ. ಕಲಿಗಾಲದಲ್ಲಿ ಮಾನವರಂತೆ ಇದ್ದು ಮಾನವರನ್ನು ಸರಿಪಡಿಸಲಿಕ್ಕೆ ಇಂಥ ಗುರುಗಳು ಬಂದಿರ್ತಾರೆ ಹುಟ್ಟುಕೊಂಡು. ಪದೇ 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 ಅವರು ಮಾನವರಂತೆ ಇದ್ದು ಅವರು ಅಂತ್ಯಗೊಂಡು ಹೋಗ್ತಾರೆ ಏನ್ರಿ. ಹುಟ್ಟು ಸಾವು ಎರಡನ್ನೂ ಪಡಿತಾರೆ. ಅಂಥ ಒಂದು ಈ ಪರಿಸ್ಥಿತಿಯಲ್ಲಿ ಈ ಕಲಿಯುಗದಲ್ಲಿ ಸಿದ್ಧಾರೂಢರು ಮತ್ತು ಅಕ್ಕಲಕೋಟೆ ಮಹಾರಾಜರು, ಸಾಯಿಬಾಬಾರವರು, ಅನೇಕ ಗಾಣಗಾಪುರದ ಸ್ವಾಮೀಜಿಗಳು ಇವೆಲ್ಲ ಪ್ರಸಿದ್ಧ ಸುಪ್ರಸಿದ್ಧರಾಗಿ ಹೋಗಿದ್ದಾರೆ. ಇನ್ನೂ ಅಂಥ ಗುರುಗಳು ಅನೇಕರು ಇವತ್ತಿಗೂ ಇಂಥ ಕೆಲಸವನ್ನು ಮುಂದುವರಿಸಿಕೊಂಡೇ ಇದ್ದಾರೆ. ಮತ್ತು ಒಂದು ಸಲ ತಾತ್ಕಾಲಿಕವಾಗಿ ಒಂದು ಇದನ್ನು ಮಾಡಿರ್ತಾರೆ, ಏನು ತಾತ್ಯ ಪಾಟೀಲರು ಅಲ್ಲಿಂದ ಒಂದು ನೀರಿನ ವ್ಯವಸ್ಥೆ ಮಾಡಿರ್ತಾರೆ. ಇಲ್ಲಿ ಇದ್ರ ಸಲುವಾಗಿ ಈಗ ಒಂದು ಧ್ವಜ ತಯಾರು ಮಾಡ್ಕೊಂತೇಳಿ ಧ್ವಜ ತಯಾರು ಮಾಡ್ತಾರೆ. ಮೆರವಣಿಗೆ ಹೊಂದಿಸುವಂಥ ಒಂದು ಜಾತ್ರೆ ಮಾಡ್ಬೇಕಂತೇಳಿ ಒಂದು ಪ್ರಾರಂಭ ಆಗ್ತೈತಿ ಜಾತ್ರೆ. ನೀರಿನ ವ್ಯವಸ್ಥೆ ಅದು ಇದು ಎಲ್ಲ ಮಾಡಿದ ಮೇಲೆ ಏನ್ರಿ 3 ವರ್ಷ ಒಳಗೂ ಮೊದಲ ಸರಿ ಅಮೀರ್ ಸರ್ಕಾರ ಅಂಥೇಳಿ ಒಂದು ಅವರು ಸರ್ಕಾರ, ಅವರು ಅಮೀರ್ ಸರ್ಕಾರ ಅನ್ನೋರು ನೆರವೇರಿಸ್ತಾರೆ. ನಂತರ ಮುಂದುವರ್ಕೊಂಡು ಹೋಗ್ತೈತಿ ಏನ್ರಿ. ಹಿಂದೂಗಳಿಂದ ಧ್ವಜದ ಮೆರವಣಿಗೆ ಆಕತಿ, ಮುಸಲ್ಮಾನರಿಂದ ಗಂಧದ ಮೆರವಣಿಗೆನೂ ಆಕತಿ. ಎರಡೂ ಸೇರಿ ಒಂದು ಸುವರ್ಣ ದಿನ ಅದು. ಇವತ್ತಿಗೂ ರಾಮನವಮಿ ಅದೇ ಥರ ಉರುಸು ಜಾತ್ರೆ ಎರಡೂ ನಡೆಯುವುದನ್ನು ಗಮನಿಸಿದರೆ ಇದು ದೈವ ಸಂಕಲ್ಪ ಅನ್ನುವಂಥದ್ದು ಗೊತ್ತಾಗ್ತೈತಿ. ಮತ್ತು ಹಿಂದೂಗಳಿಗೆ ರಾಮನವಮಿ ಪೂಜ್ಯವಾದ ಸ್ಥಳ, ಅವರಿಗೆ ಕೂಡ ಶ್ರೀರಾಮನ ಹುಟ್ಟಿದ ದಿನ. ಹೀಗಾಗಿ ರಾಮನವಮಿ ದಿವಸ ಅವ್ರು ಇದನ್ನು ಮಾಡ್ಬೇಕಂತೇಳಿ ಕಾಕಾ ಮಹಾಜನಿಯವರು ತಿಳಿಸ್ತಾರೆ, ಒಪ್ಪಿಗೆ ಕೊಡ್ತಾರೆ ಬಾಬಾರವರು. ಬಾಬಾರವರು ಆಲ್ಮೋಸ್ಟ್ ಅಲ್ಲ ಅವರವರ ಎಲ್ಲರಿಗೂ ತಮ್ಮ ತಮ್ಮ ಕುಲಗುರುಗಳನ್ನು, ಗುರುಗಳನ್ನು, ಕುಲದೇವತೆಯನ್ನು ಆರಾಧಿಸಲು ಹೇಳ್ತಿದ್ರು ಅವರು ಪ್ರತಿಯೊಬ್ಬರಿಗೂ. ಅಪ್ಪವ್ರು ಹಿಂಗೆ ಹರಕೆ ಐತಿ, ಹಿಂಗೆ ಬೇಡ್ಕೊಂಡು ಹೋಗಿ ಬರ್ರಿ ಅಂತಿದ್ರು. ಕೆಲವೊಂದು ಸರಿ ಎಲ್ಲಿ ಹೋಗ್ತೀರಿ, ಪಂಢರಪುರ ಹೋಗ್ತೀರಾ, ಇಲ್ಲೇ ಭಜನೆ ಮಾಡಿರಿ, ಇಲ್ಲೇ ಕಾಣಿಸ್ತಾನಂತಿದ್ರು. ಅಷ್ಟೊತ್ತಿಗೆ ಇವ್ರಿಗೆ ಕನಸೊಳಗೆ ಅವರಿಗೆ ಕಾಣಿಸ್ಕೊತಿದ್ರು ಅಂತ ಅವರವ್ರ ಗುರುಗಳು, ಅವರ ಕುಲಗುರುಗಳು ಅವ್ರಿಗೆ ಕಾಣಿಸ್ಕೊತಿದ್ರು. ಇಂಥ ಒಂದು ರಾಮನವಮಿ ಸಮಾರಂಭಕ್ಕೆ ಒಪ್ಪಿಗೆ ಕೊಟ್ಟರು. ಇವತ್ತಿಗೂ ಅದು ರಾಮನವಮಿ ಚೆನ್ನಾಗಿ ನಡೀತದೆ. ಅವತ್ತು ಉರುಸು ಇರ್ತದೆ, ಜಾತ್ರೆಯೂ ಇರ್ತದೆ. 1913ರಿಂದ ಶ್ರೀರಾಮನವಮಿ ಸಮಾರಂಭ ವಿಶೇಷವಾಗಿ ಚಾಲೂ ಆಯಿತು ಏನ್ರಿ. ಅವಾಗ ರಾಧಾಕೃಷ್ಣ ಮಾಯಿಯವರು ನಾಮ ಸಪ್ತಾಹ ಆಚರಣೆ ಶುರು ಮಾಡ್ತಾರೆ ಏನ್ರಿ. ದೇಶದೊಳಗೆ ಎಲ್ಲ ಕಡೆಯೂ ಅದನ್ನು ನೋಡಿ ಎಲ್ಲರೂ ಅವತ್ತು ಮಾಡ್ತಾಯಿದ್ದಾರೆ. ಎಲ್ಲ ಕಡೆ saibaba ಗುಡಿಯೊಳಗೆ ರಾಮನವಮಿ ವಿಜೃಂಭಣೆಯಿಂದ ನಡೀತೈತಿ. ಸ್ವಾತಂತ್ರ್ಯ ಪೂರ್ವದಲ್ಲಿ, ಸ್ವತಂತ್ರ ಸಂಗ್ರಾಮ 1947, ಇದು 1913 ಏನ್ರಿ. ಅಲ್ಲಿ ಒಂದು ಸ್ವಾತಂತ್ರ್ಯಕ್ಕಿಂತ ಒಂದು 30 ವರ್ಷ ಮೊದಲೇಕ ಇದು ರಾಮನವಮಿ ಆ ಥರ ಚಾಲೂ ಆಗಿತ್ತು. 1911ರಲ್ಲಿ ಸಭಾಮಂಟಪ ತಯಾರಾಗಿತ್ತು ಏನ್ರಿ. 10ರಲ್ಲಿ ಚಾಲು ಆಗಿದ್ದು 11ರಲ್ಲಿ ಚಾಲು ಆಗಿತ್ತು. ದ್ವಾರಕಾಮಾಯಿ 11ಕ್ಕೆ ರೆಡಿ ಇತ್ತು, 13ಕ್ಕೆ ಇದು ಚಾಲು ಆಯ್ತು. ಮುಂದೆ ಇನ್ನೇನಪ್ಪ ಅಂತಂದ್ರೆ ಇವರು ಒಂಥರ ಅದ್ಭುತವಂತ ಒಂದು ಅವತಾರ ಅಂತ ಹೇಳ್ಬೋದು. ಯಾಕಂದ್ರೆ ಬಾಬಾರವ್ರಿಗೆ ಸಮಸ್ತ ಯೋಗಾಸನಗಳು ಬರ್ತಿದ್ವು. ಅವ್ರು ಯಾರ ಕಡೆ ಕಲಿತರು, ಅವ್ರ ಗುರು ಯಾರು, ಅವರಿಗೆ ಹೆಂಗೆ ಅದನ್ನು ಇದು ಬಂತು ಅನ್ನುವಂಥದ್ದು ಗೊತ್ತಾಗಲಿಲ್ಲ ಅಂತ.
ಅಲ್ಲಿಂದನೇ ವಿಶೇಷ ಚಾಲು ಆಗಿದ್ದು. ವಿಚಿತ್ರ ವಿಚಿತ್ರ ಮತ್ತು ಸತ್ಯ ಇವೆಲ್ಲ ಮುಂದೆ ಅವ್ರ ಬಗ್ಗೆ ಅತಿ ಅನೇಕ ಕುತೂಹಲಗಳು, ತಂದೆ ತಾಯಿ ಬಗ್ಗೆ, ಜಾತಿಯ ಬಗ್ಗೆ, ಎಲ್ಲ ಊರಿನ ಬಗ್ಗೆ, ಹುಟ್ಟಿನ ಬಗ್ಗೆ, ವಿದ್ಯಾಭ್ಯಾಸದ ಬಗ್ಗೆ, ಇಷ್ಟೆಲ್ಲ ಜ್ಞಾನವನ್ನು ಎಲ್ಲಿ ಹೇಗೆ ಸಂಪಾದಿಸಿದರು ಅನ್ನೋದನ್ನು ತಿಳ್ಕೊಳ್ಬೇಕು ಅಂತ ಒಂದು ಇವತ್ತಿಗೂ ಅದು ಹಾಗೆ ಉಳಿದ್ಬಿಡ್ತು, ಗೊತ್ತಾಗಲಿಲ್ಲ, ತಿಳಿಲೇ ಇಲ್ಲ. ಅದಕ್ಕೆ ಪವಾಡ ಪುರುಷ ಅನ್ನೋದು. ಮತ್ತೆ ಮುಂದಿನ ಅಧ್ಯಾಯದಲ್ಲಿ ಸದ್ಗುರುಗಳ ಬಗ್ಗೆ ಸಾಧ್ಯವಿದ್ದಷ್ಟು ವಿಚಾರಗಳನ್ನು ತಿಳಿಸ್ತೀನಿ. ಅಲ್ಲಿವರೆಗೂ ನಮಸ್ಕಾರ.